ವಿಧಾನಸಭೆಯ ಜಂಟಿ ಅಧಿವೇಶನ ಉದ್ದೇಶಿಸಿ ಭಾಷಣ ಮಾಡಿ ಹೊರಬರುವ ಸಮಯದಲ್ಲಿ ರಾಜ್ಯಪಾಲರಿಗೆ ಕೆಲ ಸದಸ್ಯರು ಅಗೌರವ ತೋರಿದ್ದು, ಅಂಥವರನ್ನು ಅಮಾನತು ಮಾಡಬೇಕೆಂದು ಆಗ್ರಹಿಸಿ ರಾಯಚೂರಿನಲ್ಲಿಂದು ಬಿಜೆಪಿ ಯುವ ಮೋರ್ಚಾ ವತಿಯಿಂದ ಪ್ರತಿಭಟನೆ ನಡೆಯಿತು. ಈ ವೇಳೆ ಮುಖಂಡರು ಸಂವಿಧಾನ ಶಿಲ್ಪಿ ಡಾ. ಬಿಆರ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿದರು. ಈ ಸಂದರ್ಭದಲ್ಲಿ ಯುವ ಮುಖಂಡರಾದ ಬಂಡೇಶ್ ವಲ್ಕಂದಿನ್ನಿ, ಲಕ್ಷ್ಮಣ್ ಸೇರಿದಂತೆ ಪಕ್ಷದ ಹಲವು ಮುಖಂಡರು ಉಪಸ್ಥಿತರಿದ್ದರು.
ಇದೆ.
ಬಳಿಕ ಬಂಡೇಶ ವಲ್ಕಂದಿನ್ನಿ, ವಿಧಾನಸಭೆಯಲ್ಲಿ ರಾಜ್ಯಪಾಲರಿಗೆ ಅಗೌರವ ತೋರುವುದು ಸರಿಯಲ್ಲ, ಇಂತಹ ಸದಸ್ಯರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದರು.
ಕಳೆದ ಈ ನಿಟ್ಟಿನಲ್ಲಿ ಬರುವಂತ ದಿನಗಳಲ್ಲಿ ಕೂಡ ಸಾಮಾನ್ಯ ಜನರ ಒಂದು ಬದುಕೇನಾಗಬೇಕು. ಇವತ್ತು ಮಾನ್ಯ ಗೃಹ ಸಚಿವರಾಗಿರ್ತಕ್ಕಂಥ ಪರಮೇಶ್ವರ್ ಅವರು ಇಷ್ಟು ಅಸಮರ್ಥನೀಯವಾಗಿರ್ತಕ್ಕಂಥ ಗೃಹ ಸಚಿವರು ರಾಜೀನಾಮೆ ಕೊಡಬೇಕು ಮತ್ತು ಮುಖ್ಯಮಂತ್ರಿಗಳು ಕೂಡ ಯಾವುದು ಲಂಗು ಲಗಾಮಿಲ್ಲದೆ ಸರ್ಕಾರ ನಡೆಸುವಂಥ ಕೆಲಸ ರಾಜ್ಯದಲ್ಲಿ ನಡೀತಾ ಇದೆ.
ಲಕ್ಷ್ಮಣ, ಸಂವಿಧಾನದ ಮುಖ್ಯಸ್ಥರಾದ ರಾಜ್ಯಪಾಲರು ತಮ್ಮ ಕರ್ತವ್ಯ ನಿರ್ವಹಿಸಿದ್ದಾರೆ.
ತೋರಿದ್ದು ಇದು ಏನಂತಂದರೆ ಅವರು ಯಾವುದು ಓದಬೇಕನ್ನೋದು ಅವ್ರಿಗೆ ಗೊತ್ತಿದೆ.
ಹೀಗಿದ್ದರೂ ಅವರ ವಿರುದ್ಧ ಅಗೌರವ ತೋರಿರುವುದು ಒಳ್ಳೆಯ ಬೆಳವಣಿಗೆಯಲ್ಲ ಎಂದು ಹೇಳಿದರು.
ಇವರು ಕೇಂದ್ರ ಸರ್ಕಾರದ ವಿರುದ್ಧವಾಗಿ ಏನೇನು ಷಡ್ಯಂತ್ರವನ್ನೆಲ್ಲ ಬರೆದುಕೊಟ್ಟು ಓದಂತ ಹೇಳಿದ್ದಾರೆ. ಆದರೆ ಅವರು ಸಂವಿಧಾನಿಕವಾಗಿ ಏನು ಓದಬೇಕು ಅದು ಮಾತ್ರ ಓದಿದ್ದಾರೆ. ಹಾಗಾಗಿ ಇವರಿಗೆ ಒಬ್ಬ ರಾಜ್ಯಪಾಲರ ವಿರುದ್ಧ ಈ ಥರ ಅಸಭ್ಯವಾಗಿ ವರ್ತನೆ ನೀಡುವುದು ಇದು ಅತಿ ಖಂಡನೀಯವಾದದ್ದು.